ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಲೆಮಾರಿ ಮನಸ್ಸು ಮೋಟಿವೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಇದೀಗ ತಾನೇ ನಾನು ಸಿದ್ಲಿಂಗು 2 ಕನ್ನಡ ಸಿನಿಮಾವನ್ನು ನೋಡ್ಕೊಂಡು ಬಂದು ಕೂತಿದ್ದೀನಿ ಸ್ನೇಹಿತರೆ. ಆ ಸಿನಿಮಾ ನೋಡಿದ ಮೇಲೆ ನನಗೇನನ್ನಿಸ್ತು ಅನ್ನೋದ್ರ ನನ್ನ ಅಭಿಪ್ರಾಯ ಮತ್ತು ಅನಿಸಿಕೆಯನ್ನು ಇಲ್ಲಿ ಹೇಳಬೇಕು ಅಂತ ಕೂತಿರೋದು. ಸಿದ್ಲಿಂಗು ಭಾಗ 1ರ ಮುಂದುವರೆದ ಭಾಗನೇ ಸಿದ್ಲಿಂಗು 2. ಚಿತ್ರದ ಪ್ರಾರಂಭದಲ್ಲಿ ಭಾಗ 1ರ ನಾಸ್ಟಾಲ್ಜಿಕ್ ಫೀಲ್ನ ಕೊಡೋದಂತೂ ಸಹಜ. ಅಲ್ಲಿ ಒಂದಷ್ಟು ರಮ್ಯಾ ಅವರ ಮಂಗಳ ಮೇಡಮ್ ಪಾತ್ರವನ್ನು ಒಂದಷ್ಟು ತೋರಿಸೋದ್ರಿಂದ ಆ ನಾಸ್ಟಾಲ್ಜಿಕ್ ಫೀಲ್ ಆಟೋಮೆಟಿಕ್ಕಾಗಿ ಬರುತ್ತೆ. ಆ ರಮ್ಯಾ ಮೇಡಮ್ನ ನಂತರದಲ್ಲಿ ಅದರ ಮುಂದುವರಿಕೆಯ ಭಾಗದಂತೆ ಕಾಣುವಂಥದ್ದು ಮೇಡಮ್ ಆಗಿ ನಿವೇದಿತಾ ಮೇಡಮು, ಮತ್ತೆ ಸಿಗುವಂಥ ಸೀತಮ್ಮ, ಇವರು ಆ ಕಥೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಇಲ್ಲಿ ಕತೆ ನನಗೆ ಎರಡು ರೀತಿ ಕಾಣುತ್ತೆ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ಒಂದು ಏನೂ ಇಲ್ಲದೆ ಇರತಕ್ಕಂಥ ಒಂದು ಅನಾಥ ಭಾವದ ಒಬ್ಬ ಹುಡುಗ ತಾನು ಕಂಡ ಕನಸನ್ನು ಯಾವ ರೀತಿ ಈಡೇರಿಸ್ಕೋತಾನೆ ಅನ್ನೋದು ಒಂದು ರೀತಿ ಕಂಡ್ರೆ, ಇನ್ನೊಂದು ಆ ಕನಸನ್ನು ಯಾವುದೇ ಕನಸಾಗಲಿ, ಯಾವುದೇ ಕೆಲಸವಾಗಲಿ, ಅದು ಯಾವ ಸಾಧನೆಯಾಗಲಿ, ಗುರಿಯಾಗಲಿ, ಅದು ಈಡೇರಬೇಕಾದ್ರೆ ಆ ದೈವ ಪ್ರೇರಣೆ, ದೈವಶಕ್ತಿ, ದೈವದ ಸಹಕಾರ ಇಲ್ಲದೆ ಏನೂ ಆಗಲ್ಲ ಅನ್ನೋದನ್ನು ತೋರಿಸ್ಬೇಕು ಅಂತಲೇ ಆ ದೈವಿಕ ಪ್ರಜ್ಞೆಯನ್ನು ಮಧ್ಯ ಮಧ್ಯ ಬೇರೆ ಬೇರೆ ಪಾತ್ರಗಳ ಮೂಲಕ, ಬೇರೆ ಬೇರೆ ಸನ್ನಿವೇಶಗಳ ಮೂಲಕ ಚಿತ್ರದುದ್ದಕ್ಕೂ ಡೈರೆಕ್ಟ್ರು ತೋರಿಸ್ಕೊಂಬಂದಿರ್ತಕ್ಕಂಥದ್ದೇ ಇಲ್ಲಿ ಒಂದು ವಿಶೇಷ. ಇಲ್ಲಿ ಎಲ್ಲರೂ ಒಂದು ರೀತಿ ಅನಾಥರೇ. ಒಬ್ಬರು ತಂದೆ ಇದ್ದರೆ ತಾಯಿ ಇರಲ್ಲ, ತಾಯಿ ಇದ್ದರೆ ತಂದೆ ಇರಲ್ಲ, ಒಬ್ಬನಿಗೆ ಏನೂ ಇರಲ್ಲ, ತಿನ್ನೋಕ್ಕಿರಲ್ಲ. ಇಂಥವರು ಕೂಡ ಪರಿಸ್ಥಿತಿ ಎಷ್ಟೇ ಕೆಟ್ಟದಾಗಿದ್ರೂ ಅವ್ರ ಮನಸ್ಥಿತಿ, ಮನಸ್ಸು ಚೆನ್ನಾಗಿದ್ದರೆ ಅಂಥವ್ರಿಗೆ, ಮನಸ್ಸು ಚೆನ್ನಾಗಿರುವಂಥವ್ರಿಗೆ ದೈವ ಕೃಪೆ ಇದ್ದೇ ಇರುತ್ತೆ.
ಆ ಒಳ್ಳೆತನ ಇದ್ದರೆ ಆ ದೈವ ಒಂದಲ್ಲ ಒಂದು ರೂಪದಲ್ಲಿ ಆ ಗುರಿನ ಈಡೇರೋದಕ್ಕೆ ಸಹಕಾರ ಕೊಟ್ಟೇ ಕೊಡ್ತಾನೆ ಅನ್ನೋದನ್ನು ಹೇಳೋದಕ್ಕೆ ಇಲ್ಲಿ ಕಥೆಯನ್ನು ಹೆಣಿಗೆ ಮಾಡಿದ್ದಾರೆ ಸ್ನೇಹಿತರೆ. ಈ ಕಥೆಯನ್ನು ಹೆಣಿಗೆ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಆ ದೈವ ಪ್ರೇರಣೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ಪಾತ್ರ ಸನ್ನಿವೇಶಗಳನ್ನ ಸೇರಿಸ್ಕೊಂಡು ಹೋಗಿರ್ತಕ್ಕಂಥದ್ದು ಒಂದು ವಿಶೇಷದಂತೆ ಕಾಣುತ್ತೆ. ಎಲ್ಲ ಒಂದು ಕಡೆ ಈ ಸಾಮಾಜಿಕ ಕಥೆಗಳಲ್ಲೂ ಈ ರೀತಿ ಒಂದು ಪವಾಡ ಸದೃಶವಾದಂಥ ಸನ್ನಿವೇಶಗಳನ್ನ ಸೇರಿಸಿದಾರಲ್ಲ, ಆಮೇಲೆ ಪೌರಾಣಿಕ ಸನ್ನಿವೇಶಗಳಂತೆ, ಚಿತ್ರದ ಸನ್ನಿವೇಶಗಳಂತೆ ಆ ಪ್ರೇರಣೆಯ ಆ ಪ್ರಭಾವವನ್ನು, ದೈವಿಕ ಪ್ರಭಾವವನ್ನು ತೋರಿಸಿದಾರಲ್ಲ ಅಂತ ಎಲ್ಲೋ ಒಂದೊಂದು ಸರಿ ಹಂಗೆ ಅನ್ಸಿದ್ರು ಕೂಡ ಇಲ್ಲಿ ಡೈರೆಕ್ಟ್ರ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಒಂದು ಒಳ್ಳೆಯ ಗುರಿ ಇದ್ದರೆ, ಒಂದು ಒಳ್ಳೆಯ ಮನಸ್ಸಿದ್ರೆ ಅದರ ಈಡೇರಿಕೆಗಾಗಿ ದೈವದ ಸಾಕ್ಷಾತ್ಕಾರ ಜೊತೆಯಲ್ಲಿ ಇದ್ದೇ ಇರುತ್ತೆ, ಒಳ್ಳೆಯದಾಗೇ ಆಗುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಆ ದೈವ ಅದನ್ನು ಸಾಕ್ಷಾತ್ಕರಿಸಿ ಕೊಡ್ತಾನೆ ಅನ್ನೋದನ್ನು ಹೇಳುವಂಥ ಕತೆ ಇದು. ಇದನ್ನು ತೋರಿಸ್ಲಿಕ್ಕೆ ಏನೆಲ್ಲ ಪಾತ್ರಗಳ ಜೋಡಣೆ ಮಾಡಬೇಕು ಮಾಡ್ಕೊಂಡಿದ್ದಾರೆ. ಈ ಪಾತ್ರಗಳ ವಿಚಾರಕ್ಕೆ ಬರೋದಾದರೆ, ಹೀರೋ ಆಗಿ ನಟಿಸಿರ್ತಕ್ಕಂಥ ಯೋಗಿ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಇನ್ನು ಹೀರೋಯಿನ್ ಆಗಿ ನಟಿಸಿರ್ತಕ್ಕಂಥ ಸೋನುಗೌಡ ಆಕೆನೂ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಸೀತಮ್ಮನ ಪಾತ್ರದಲ್ಲಿ ಪದ್ಮಜ ಜೋಶ್ ಅವಳು ಕೂಡ ಚೆನ್ನಾಗಿ ನಟಿಸಿದ್ದಾರೆ. ಇನ್ನು ಪಾತ್ರವರ್ಗದಲ್ಲಿ ಎಲ್ಲರೂ ತಮ್ಮ ತಮ್ಮ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಒಂದು ಫೈಟ್ ಸನ್ನಿವೇಶ ಇದೆ. ಏನು ಆ ಫೈಟ್ ಸನ್ನಿವೇಶ ಸುಮ್ಮನೆ ತುರುಕದಂತೆ ಕಾಣಿಸುತ್ತೆ ಹೊರತು ಏನು ಅಂತ ಅದರ ಅವಶ್ಯಕತೆ ಇಲ್ಲದೇ ಇದ್ರೂ ಬೇರೆ ರೂಪದಲ್ಲಿ ತೋರಿಸ್ಬೋದಾಗಿತ್ತು. ಒಂದು ಆ್ಯಕ್ಷನ್ ಇರಲಿ ಅಂತೇಳಿ ಅದನ್ನು ತೋರಿಸಿರುವಂಗೆ ಕಾಣುತ್ತೆ. ಆದರೆ ಈ ಕಥಾ ಹೆಣಿಗಿನಲ್ಲಿ ಇದನ್ನು ದೃಶ್ಯ ಮಾಧ್ಯಮದಲ್ಲಿ ತೋರಿಸುವಾಗ ಕೆಲವು ಕಡೆ ಒಂದೊಂದಷ್ಟು ಲ್ಯಾಗ್ ಅನಿಸುತ್ತೆ, ಒಂದೊಂದು ಕಡೆ ಬೋರ್ ಅನಿಸುತ್ತೆ. ಅದನ್ನು ಬಿಟ್ಟು ಒಟ್ಟಾರೆಯಾಗಿ ಕತೆ ಮೂಲಕವಾಗಿ ಹೇಳೋದಾದರೆ, ಒಂದು ಕುಟುಂಬ ಒಂದು ನೀಟಾಗಿ ಕೂತ್ಕೊಂಡು ಯಾವುದೇ ಮುಜುಗರ ಇಲ್ಲದೆ ನೋಡ್ಬೋದಂಥ ಸಿನಿಮಾ. ಮತ್ತು ಇಲ್ಲಿ ಹೆಣ್ಣಿಗೂ ಕೂಡ ಒಳ್ಳೆಯ ಗೌರವ ಸ್ಥಾನಮಾನ ಕೊಡುವಂಥ ಕೆಲವು ಸನ್ನಿವೇಶಗಳ ಮತ್ತು ಮೆಸೇಜ್ನ ಕೊಟ್ಟಿರ್ತಕ್ಕಂಥದ್ದು.
ಇನ್ನು ಒಂದು ಅಸಹಜ ಅಸಂಬದ್ಧವಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕೊನೆಯ ಕೋರ್ಟ್ ಸೀನ್ಗಳಲ್ಲಿ ಅದು ಒಂದು ನ್ಯಾಯಿಕ ಪ್ರಧಾನವಾದಂಥ ಜಾಗದಲ್ಲಿ, ಅದು ಕಾನೂನು ಪ್ರಕಾರವಾಗಿ ಜರುಗುವಂಥ ಸ್ಥಳದಲ್ಲಿ ಅಲ್ಲೂ ಕೂಡ ನಾವು ಸಹಜವಾಗಿ ಮನೆಗಳಲ್ಲಿ ಆದಿಬೀದಿನಲ್ಲಿ ಮಾತಾಡುವಂಗೆ ಆಣೆ ಪ್ರಮಾಣ ಅವು ಇವು ಇವೆಲ್ಲ ಸೇರಿಸಿರೋದು, ಅದು ಕಾನೂನು ಪ್ರಕಾರವಾಗಿ ನಡೆಯುವಂಥ ನ್ಯಾಯಾಲಯದ ಸೀನ್ಗಳಲ್ಲಿ ಏನೋ ತುಂಬ ಅಸಹಜ ಅನಿಸ್ಬಿಡುತ್ತೆ ಒಂದೊಂದ್ಸರಿ. ಅದ್ರ ಬಗ್ಗೆ ಸ್ವಲ್ಪ ಡೈರೆಕ್ಟ್ರು ಎಚ್ಚರಿಕೆ ವಹಿಸ್ಬೇಕಾಗಿತ್ತು. ಇನ್ನು ಡೈಲಾಗ್ಸ್ ವಿಚಾರಕ್ಕೆ ಬಂದರೆ ಒಳ್ಳೆ ಪಂಚಿಂಗ್ ಡೈಲಾಗ್ಸ್ಗಳು ಅಲ್ಲಲ್ಲಿ ತುಂಬ ಚೆನ್ನಾಗಿವೆ. ಎಲ್ಲೋ ಒಂದೊಂದು ಕಡೆ ಸ್ವಲ್ಪ ಅತಿ ಆಯಿತು ಅಂತಲೂ ಅನ್ನಿಸ್ಬಿಡುತ್ತೆ. ಇನ್ನು ಡೈಲಾಗ್ಸ್ ವಿಚಾರಕ್ಕೆ ಬಂದರೆ ಚೆನ್ನಾಗೇ ಇದೆ ಅಂತ ಹೇಳ್ಬೋದು. ಇನ್ನು ಕ್ಯಾಮ್ರಾ ವರ್ಕ್ ಈ ವಿಚಾರದ ಬಗ್ಗೆ ಹೇಳೋದಾದರೆ ಕ್ಯಾಮ್ರಾ ವರ್ಕು ಪರವಾಗಿಲ್ಲ, ಓಕೆ, ಗುಡ್, ಏನು ತೊಂದರೆ ಇಲ್ಲ. ಇನ್ನು ಮ್ಯೂಸಿಕ್ ಕೂಡ ಯಾವುದೇ ತೀರಾ ಅಬ್ಬರನೂ ಏನೂ ಇಲ್ಲ, ತೀರಾ ಕಳಪೆನೂ ಇಲ್ದಿಲ್ಲ. ಪಾತ್ರಕ್ಕೆ ಸನ್ನಿವೇಶಕ್ಕೆ ತಕ್ಕಂತೆ ಅವರು ಹೊಂದಿಸ್ಕೊಂಡು ಹೋಗಿದ್ದಾರೆ, ಅದ್ರದ್ದು ಏನು ತಪ್ಪಿಲ್ಲ. ಅದರಲ್ಲಿ ಒಂದಾಡು ಮಾತ್ರ ಸ್ವಲ್ಪ ಮನಸ್ಸೆಳೆಯುತ್ತೆ. ಸೋನುಗೌಡ, ಯೋಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾರೆ ಕೂಡ. ಯೋಗಿ ನಟನೆಯಲ್ಲಿ ಸ್ವಲ್ಪ ಪ್ರೌಢಾವಸ್ಥೆಗೆ ಬಂದಂಗೆ ಸ್ವಲ್ಪ ಚೆನ್ನಾಗಿ ಪಳಗದಂಗೆ ನಟಿಸಿದ್ದಾರೆ. ಸೋನುಗೌಡನೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾಳೆ. ಒಟ್ಟಾರೆಯಾಗಿ ಸಿನಿಮಾ ಕೌಟುಂಬಿಕ ಚಿತ್ರವಾಗಿ ಒಮ್ಮೆ ನೋಡಿ ಬರೋದ್ರಲ್ಲಿ ತಪ್ಪೇನಿಲ್ಲ. ಅಲ್ಪ ಸ್ವಲ್ಪ ಚಿಕ್ಕ ಪುಟ್ಟ ನೆಗೆಟಿವ್ಗಳು ಅವೆಲ್ಲ ಇರುವಂಥದ್ದು ಸ್ನೇಹಿತರೆ. ಇಷ್ಟನ್ನು ನಾವು ಈ ಸಿನಿಮಾ ಬಗ್ಗೆ ಹೇಳ್ಬೋದು. ಒಟ್ಟಾರೆ ಏನು ಆ ಕಥೆಯಲ್ಲಿ ಆ ಕಥಾ ಹೆಣಿಗೆ ಆ ಹೀರೋ ತನ್ನ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಏನೆಲ್ಲ ಮಧ್ಯದಲ್ಲಿ ತಿರುವುಗಳನ್ನ ಕೊಡ್ಬೋದು, ಏನೆಲ್ಲ ಜೋಡಿಸ್ಬೋದು, ಪಾತ್ರ ಜೋಡಣೆ ಸನ್ನಿವೇಶಗಳನ್ನ ಮಾಡ್ಬೋದು, ಅಷ್ಟನ್ನು ಮಾಡ್ಕೊಂಡೋಗಿ ತೋರಿಸಿರ್ತಕ್ಕಂಥದ್ದು ಅಲ್ಲಿ ದೈವ ಪ್ರೇರಣೆ ಮತ್ತು ಮಹಿಳೆಗೆ ಗೌರವ ಕೊಡುವಂಥ ಪ್ರಧಾನ ಮೆಸೇಜನ್ನು ಈ ಸಿನಿಮಾದಲ್ಲಿ ನಿರ್ದೇಶಕರು ತಂದಿಟ್ಟಿದ್ದಾರೆ. ಒಂದು ಸಾಧಾರಣ ಚಿತ್ರ ನೋಡ್ಬೋದು ಸ್ನೇಹಿತರೆ, ಕುಟುಂಬ ಸಮೇತವಾಗಿ ನೋಡ್ಬೋದಂಥ ಚಿತ್ರ ನೋಡ್ಬನ್ನಿ ಸ್ನೇಹಿತರೆ. ಒಳ್ಳೆಯದಾಗಲಿ, ನಮಸ್ಕಾರ.